ಈ ರತ್ನವನ್ನು ಯಾರಿಂದನೂ ಕದಿಲಿಕ್ಕೆ ಆಗುವುದಿಲ್ಲ. ಅಣ್ಣ ತಮ್ಮಂದಿರು ಪಾಲಾಗ್ತಾರೆ, ಬೇರೆ ಆಗ್ತಾರೆ, ಆಸ್ತಿಯನ್ನು ಹಂಚಿಕೊಳ್ತಾರೆ. ಆದರೆ ನೀವು ಗಳಿಸಿರ್ತಕ್ಕಂಥ ಶಿಕ್ಷಣವನ್ನು ಯಾವ ಕಾಲಕ್ಕೂ ಪಾಲು ಮಾಡಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ಶಿಕ್ಷಣ ಅಂದರೆ ಅದು ಅಮೂಲ್ಯವಾಗಿರ್ತಕ್ಕಂಥ ರತ್ನ ಅಂತ ತಿಳ್ಕೊಂಡು ನಾವೆಲ್ಲ ಕರಿತೇವೆ. ಅದಕ್ಕೆ ವಿದ್ಯಾರ್ಥಿಗಳಾದವರು ನೀವೆಲ್ಲ ಅಧ್ಯಯನ ಕಡೆ ಹೆಚ್ಚು ಗಮನ ಕೊಟ್ಟು, ನಮ್ಮ ಕಾಲದ ಈಗ ಹೇಳಿದರು ಪೂಜ್ಯರು, 100 ವರ್ಷದ ಹಿಂದೆ ಶಿಕ್ಷಣ ಇದ್ದಿರಲಿಲ್ಲ, ಆದರೆ ಸಂಸ್ಕಾರ ಇತ್ತು. ಇವತ್ತು ಶಿಕ್ಷಣ ಇದೆ, ಸಂಸ್ಕಾರ ಇಲ್ಲ. ಹಾಗಾಗಿ ನಾವೆಲ್ಲರೂ ಶಿಕ್ಷಣದ ಜೊತೆಗೆ ಸಂಸ್ಕಾರಿಗಳಾಗಬೇಕು. ಗುರು ಹಿರಿಯರಿಗೆ ಗೌರವವನ್ನು ಕೊಡುವಂಥದ್ದಾಗಬೇಕು, ವಿದ್ಯಾವಂತರಿಗೆ ಗೌರವವನ್ನು ಕೊಡುವಂಥದ್ದಾಗಬೇಕು. ಇವತ್ತು ನಾವೆಲ್ಲ ಅದನ್ನು ಮಾಡ್ತಾ ಇಲ್ಲ. ಇವತ್ತು ನೋಡಬೇಕು, ನಾವೆಲ್ಲ ಆಧುನಿಕ ಯುಗಮಾನದಲ್ಲಿ ನಾವೆಲ್ಲ ಗಳಿಸ್ತೇವೆ, ಏನೆಲ್ಲ ಮಾಡ್ತೀವಿ. ಇವತ್ತ ಹಣ ಗಳಿಸಲಿಕ್ಕೆ ಶಿಕ್ಷಣ ಒಂದೇ ಮುಖ್ಯ ಅಲ್ಲ. ಶಿಕ್ಷಣ ಇಲ್ಲದವರು ಏನೆಲ್ಲ ಮಾಡಿದ್ದಾರೆ, ಎಷ್ಟು ಸಂಪತ್ತನ್ನು ಗಳಿಸಿದವರು ನಮ್ಮ ಈ ಭೂಮಿ ಮೇಲಿದ್ದಾರೆ. ಅವರು ಓದಿರಲಿಲ್ಲ, ಆದರೆ ಅವರಲ್ಲಿ ಸಂಸ್ಕಾರ ಇತ್ತು, ಸಂಸ್ಕಾರ ಇತ್ತು. ಎಷ್ಟು ಜನ ಇಲ್ಲ ಇವತ್ತು. ಹಂಗ ಉದಾಹರಣೆ ಹೇಳ್ಬೇಕಂದ್ರೆ, ಹೈದರಾಬಾದದಲ್ಲಿ ಒಬ್ಬ 9ನೇ ವರ್ಗ ಫೇಲ್ ಆಗಿರ್ತಕ್ಕಂಥ ವಿದ್ಯಾರ್ಥಿ, ಎಷ್ಟು 9ನೇ ಕ್ಲಾಸ್ನಲ್ಲಿ ಫೇಲ್ ಆಗಿದ್ದ. ಅವ ಸಂಕಲ್ಪ ಮಾಡಿದ, ಏನಾರ ಮಾಡಬೇಕಲ್ಲ, ನಾನು ಹೀಗೆ ಕೂತ್ರೆ ಹೇಗೆ ಅಂತ ತಿಳ್ಕೊಂಡು ಸಂಕಲ್ಪ ಮಾಡಿ ಅವ ಏನು ಮಾಡಿದ ಅಂದ್ರೆ, ಸೈಕಲ್ ಮೇಲೆ ಉಪ್ಪಿನಕಾಯಿ ಮಾರಬೇಕಂತ ತಿಳ್ಕೊಂಡು ಉಪ್ಪಿನಕಾಯಿ ಚಾಲೂ ಮಾಡಿದ, ಮಾರಾಟವನ್ನು ಮಾಡಲಿಕ್ಕೆ ಚಾಲೂ ಮಾಡಿದ. ಸೈಕಲ್ ಮೇಲೆ ಉಪ್ಪಿನಕಾಯಿ ಮಾರಾಟ ಮಾಡ್ತಾ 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 10,000 ರೂಪಾಯಿಗಳನ್ನು ಗಳಿಕೆ ಮಾಡಿರ್ತಕ್ಕಂಥ ಯುವಕ 10,000ಕ್ಕೆ ಸಂತೋಷ ಆಗೋದಿಲ್ಲ, ಇನ್ನೂ ಏನೇನೋ ಮಾಡ್ಬೇಕಂತ ತಿಳ್ಕೊಂಡು ವಿಚಾರ ಮಾಡಿ ಅವ ತಮ್ಮಂತೆ ಫೇಲ್ ಆಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳನ್ನ ಒಟ್ಟುಗೂಡಿಸಿ ಅವರಿಗೊಂದೊಂದು ಸೈಕಲ್ಗಳನ್ನು ಕೊಟ್ಟು, ಆ 10,000 ಲಾಭದಲ್ಲಿ ಎಲ್ಲರಿಗೊಂದೊಂದು ಸೈಕಲ್ ಕೊಟ್ಟು, ತಾನೇ ಒಂದು ಉಪ್ಪಿನಕಾಯಿ ಫ್ಯಾಕ್ಟರಿಯನ್ನು ಮಾಡಿ ಆ ಎಲ್ಲ ವಿದ್ಯಾರ್ಥಿಗಳಲ್ಲಿ ಮಾರಲಿಕ್ಕೆ ಹಚ್ಚಿದ. ಇವತ್ತು ಅವನ ಹತ್ರ ಸುಮಾರು 10 ಲಕ್ಷ ರೂಪಾಯಿಗಳು ಅವನಲ್ಲಿ ವರ್ಷಕ್ಕೆ ಆದಾಯ ಬರಲಿಕ್ಕೆ ಶುರುವಾಯಿತು. ನೋಡಿ, 9th ಫೇಲಾದ ವಿದ್ಯಾರ್ಥಿ ಹಾಗೆ ಮಾಡ್ತಾ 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 10 ಲಕ್ಷಕ್ಕೆ ಸುಮ್ಮನಾಗ್ಲಿಲ್ಲ, ಇನ್ನೂ ಏನೋ ಮಾಡಬೇಕು ಅಂತ ತಿಳ್ಕೊಂಡು ಆ 10 ಲಕ್ಷ ರೂಪಾಯಿಗಳನ್ನ ಇದ್ದಿರ್ತಕ್ಕಂಥ ವ್ಯಕ್ತಿ ಏನ್ ಮಾಡಿದ ಅಂದ್ರೆ, ಪೇಪರ್ ಅನ್ನು ಓದುವಾಗ, ಮುಂಜಾನೆ ಪೇಪರ್ ಓದುವಾಗ ಒಂದು ಅಡ್ವರ್ಟೈಸ್ಮೆಂಟ್ ಬಂದಿತ್ತು. ಹೈದರಾಬಾದ್ ಒಂದು ಪ್ರಸಿದ್ಧ ಒಂದು ಪತ್ರಿಕೆ ಮಾರಾಟಕ್ಕಿದೆ, ಅದನ್ನ ಯಾರಾದರೂ 10 ಲಕ್ಷಕ್ಕೆ ತೆಗೆದುಕೊಳ್ಳಬಹುದು ಅಂತ ತಿಳ್ಕೊಂಡು ಆ ಪತ್ರಿಕೆ ಅಡ್ವರ್ಟೈಸ್ಮೆಂಟ್ ಇತ್ತು.
ಅದನ್ನು ನೋಡಿರ್ತಕ್ಕಂಥ ವಿದ್ಯಾರ್ಥಿ ಏನ್ ಮಾಡಿದ ಅಂದ್ರ, ಯುವಕ ಆ ಪತ್ರಿಕೆಯನ್ನು ಖರೀದಿ ಮಾಡ್ತಾನೆ ತನ್ನಲ್ಲಿರ್ತಕ್ಕಂಥ 10 ಲಕ್ಷ ರೂಪಾಯಿದಲ್ಲಿ. ಅಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. 10 ಲಕ್ಷವನ್ನ ದುಡಿಸಿ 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 ಸುಮಾರು ಕೋಟಿ ರೂಪಾಯಿಗಳಂತೆ ಆಸ್ತಿಯನ್ನ ಮಾಡಿದ. ಅವನ ಹತ್ರ 1 ಕೋಟಿ ರೂಪಾಯಿಗಳು ಸಂಗ್ರಹವಾಗಿದ್ದವು. ಅವಾಗ ವಿಚಾರ ಮಾಡ್ತಾನೆ, ಒಂದು ಏನಾದ್ರೂ ಒಂದು ಮಾಡಬೇಕು ಅಂತ ತಿಳ್ಕೊಂಡು ಒಂದು ಸುದ್ದಿವಾಹಿನಿಯನ್ನ ಪ್ರಕಟ ಮಾಡ್ತಾನೆ. ಇವತ್ತು ನಾವೆಲ್ಲ ಜೀ ಕನ್ನಡ ಅಂತ ತಿಳ್ಕೊಂಡು ಕರಿತೀವಿ. ಅದರಲ್ಲಿ ಸುಮಾರು ಇವತ್ತು ಎಲ್ಲ ಭಾಷೆಗಳಲ್ಲಿ ಸುಮಾರು 22 ಭಾಷೆಗಳಲ್ಲಿ ಆ ಸಂಸ್ಥೆ ನಡೀತಾ ಇದೆ, ಆ ವಾಹಿನಿ ನಡೀತಾ ಇದೆ. ಆದ್ರೆ ಅಷ್ಟಕ್ಕೆ ಸುಮ್ಮನಾಗಿರ್ತಕ್ಕಂಥ ಯುವಕ ಏನ್ ಮಾಡಿದ ಅಂದ್ರೆ, ಹೈದರಾಬಾದ್ ಹತ್ರ ಗೋಲ್ಕೊಂಡದ ಹತ್ರ ಒಂದು 100 ಎಕರೆ ಜಮೀನವನ್ನ ಖರೀದಿ ಮಾಡಿ ಏನ್ ಮಾಡಿದ ಅಂದ್ರೆ, ಅಲ್ಲೊಂದು ಫಿಲ್ಮ್ ಸಿಟಿಯನ್ನ ನಿರ್ಮಾಣ ಮಾಡ್ತಾನೆ. ಇವತ್ತು ನೋಡಬೇಕು, ನಮ್ಮ ದೇಶದ ಪ್ರತಿಯೊಂದು ಫಿಲ್ಮ್ ಆಕ್ಟರ್ಗಳು, ಸಿನಿಮಾಗಳು ಹೊರಗೆ ಬರಬೇಕಾಗಿತ್ತು ಅಂದ್ರೆ ಹೈದರಾಬಾದಕ್ಕೆ ಹೋಗೇ ಬರ್ತಾರೆ. ಆ ರೀತಿಯಾಗಿ ಫಿಲ್ಮ್ ಸಿಟಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ 9ನೇ ವರ್ಗ ಫೇಲ್ ಆಗಿರ್ತಕ್ಕಂಥ ವ್ಯಕ್ತಿ ಯಾರೂ ಅಲ್ಲ, ರಾಮೋಜಿರಾವ್. ರಾಮೋಜಿರಾವ್ ಅನ್ನುವುದನ್ನು ನಾವೆಲ್ಲ ಅರ್ಥೈಸ್ಕೊಳ್ಬೇಕು. ಇವತ್ತು ಆ ರಾಮೋಜಿರಾವ್ ಅವರು ಏನ್ ಕಲ್ತಿದ್ರಂದ್ರೆ MA ಓದಲಿಲ್ಲ, PhD ಮಾಡ್ಲಿಲ್ಲ, ಏನೂ ಮಾಡ್ಲಿಲ್ಲ. ಏನ್ ಮಾಡಿದ ಅಂದ್ರೆ ಸಂಸ್ಕಾರದ ಬಲದಿಂದ ಸಮಾಜಕ್ಕೆ ಉಪಯೋಗವಾಗುವಂತ ಕೆಲಸವನ್ನ ಮಾಡಿದರು ಅನ್ನೋದನ್ನ ನಾವೆಲ್ಲ ವಿದ್ಯಾರ್ಥಿಗಳು ಅರ್ಥೈಸ್ಕೊಳ್ಬೇಕು. ನೀವು 10ನೇಂತೆ ವರ್ಗ ಪಾಸ್ ಆಗಬಹುದು, ಫೇಲ್ ಆಗಬಹುದು, ಅಥವಾ MA ಕಲಿಬಹುದು, ಫೇಲ್ ಆಗಬಹುದು. ಆದರೆ ನಮ್ಮಲ್ಲಿರ್ತಕ್ಕಂಥ ದೃಢವಾಗಿರ್ತಕ್ಕಂಥ ಮನಸ್ಸು, ಅಚಲವಾಗಿರ್ತಕ್ಕಂಥ ಒಂದು ಕಾರ್ಯಶಕ್ತಿ ನಮ್ಮಲ್ಲಿತ್ತು ಅಂದ್ರೆ ನಾವೆಲ್ಲ ಮಾಡಬಹುದು ಅನ್ನುವುದನ್ನು ನಾವೆಲ್ಲ ಅರ್ಥೈಸಿಕೊಳ್ಳಬಹುದು. ಅದಕ್ಕ ನಮ್ಮ ಗುರುಗಳಾಗಿರ್ತಕ್ಕಂಥ ಸಿದ್ಧಲಿಂಗ ಮಹಾಸ್ವಾಮಿಗಳಾಗಿರಬಹುದು, ನಮ್ಮ ಮಠದ ಎಲ್ಲ ಪೂರ್ವಜರು ಸಮಾಜಕ್ಕಾಗಿ ತಮ್ಮ ತನುಮನವನ್ನೇ ತ್ಯಾಗವನ್ನು ಮಾಡಿದ್ದಾರೆ. ನಮ್ಮ ಮಠ ಬಹಳಷ್ಟು ಕಾರ್ಯಗಳನ್ನು ಮಾಡಿದೆ. 400 ವರ್ಷಗಳ ಅವಿಚ್ಛಿನ್ನ ಇತಿಹಾಸವನ್ನು ಹೊಂದಿರತಕ್ಕಂಥ ಮಠ. ಬಹಳಷ್ಟು ಪೂಜ್ಯರು ತಪಸ್ವಿಗಳಾಗಿದ್ದರು, ಹಾಗೆ ಸಮಾಜ ಸೇವೆಯನ್ನು ಮಾಡುವಂತವರಾಗಿದ್ದರು. ನಿರಂತರವಾಗಿ 400 ವರ್ಷಗಳಿಂದ ನಮ್ಮ ಮಠದ ದಾಸೋಹ ಅನಾಥರಿಗೆ, ಭಿಕ್ಷುಕರಿಗೆ, ನಿರ್ಗತಿಕರಿಗೆ ಇವತ್ತಿಗೂ ಕೂಡ ದಾಸೋಹವನ್ನು ನಮ್ಮ ಮಠ ಮಾಡ್ತಾ ಇದೆ. ಪ್ರತಿದಿನನೂ ಕೂಡ ದಾಸೋಹ ನಡೀತದೆ. ಇದು ಬಸವಣ್ಣವರ ಸಂಸ್ಕೃತಿ ಅನ್ನುವುದನ್ನು ನಾವೆಲ್ಲ ಅರ್ಥೈಸ್ಕೊಳ್ಬೇಕು. ಪೂಜ್ಯರಾಗಿರ್ತಕ್ಕಂಥ ದುರದುಂಡೇಶ್ವರರು ಮಹಾನ್ ತಪಸ್ವಿಗಳು. ಅವ್ರು ಹೇಗಿದ್ರು ಅಂದ್ರೆ, ತ್ರಿಕಾಲ ಪೂಜಾನಿಷ್ಠರಲ್ಲ, ಸಾಮಾನ್ಯ ವ್ಯಕ್ತಿಗಳಲ್ಲ. ಅವರು ಅರಬಾವಿ ಒಳಗ ನಿರ್ವಿಕಲ್ಪ ಸಮಾಧಿಯನ್ನು ಹೊಂದಿದ್ದಾರೆ. ನಮ್ಮ ದೇಶದೊಳಗ ಬೆರಳೆಣಿಕೆಯ ಸ್ವಾಮಿಗಳೊಳಗ ಅರಭಾವಿಯ ದುರದುಂಡೇಶ್ವರರು ಒಬ್ರು ಅನ್ನೋದನ್ನ ನಾವೆಲ್ಲ ಅರ್ಥೈಸ್ಕೊಳ್ಬೇಕು. ಅವರು ಜೀವಂತ ಸಮಾಧಿಯನ್ನು ಹೊಂದಿದ್ದಾರೆ. ಇವತ್ತಿಗೂ ಜಾಗೃತ ಸ್ಥಾನ ಅನ್ನೋದನ್ನ ಅವರು ನಮ್ಮ ಕಿತ್ತೂರಿನ ಮಲ್ಲಸರ್ಜ ದೊರೆಯರು ಹಾಗೂ ಅಷ್ಟೇ ಅಲ್ಲ, ಸಾಂಗ್ಲಿಯ ಕೊಲ್ಲಾಪುರದ ಪೇಶ್ವೆಗಳು ಅವರ ಭಕ್ತರಾಗಿದ್ರು, ರಾಜ ಮಹಾರಾಜರು ಭಕ್ತರಾಗಿದ್ರು, ಬಡ ಭಕ್ತರು ಅವರಿಗೆ ಭಕ್ತರಾಗಿದ್ರು. ಮಲ್ಲಸರ್ಜೆ 2 ಸರಿ ಜೈಲುವಾಸವನ್ನ ಸೆರೆವಾಸವನ್ನ ಅನುಭವಿಸಿದಾಗ ಸ್ವತಃ ದುರ್ದುಂಡೇಶ್ವರರೇ ಅವರನ್ನ ಬಿಡುಗಡೆ ಮಾಡಿಸಿಕೊಂಡು ಬರ್ತಾರೆ. ಇತಿಹಾಸ ಇದೆ. ಅಷ್ಟೇ ಅಲ್ಲ, ಅವರು ಎಂಥ ಪವಾಡ ಪುರುಷರಂದ್ರೆ ನಿಮಗೆಲ್ಲ ಆಶ್ಚರ್ಯವಾಗಿರಬಹುದು. ದುರದುಂಡಿ ಒಳಗ ಒಂದು ಮಲ್ಲಿಗೆಹೂವಿನ ಕಂಟೆ ಅಂತಿದೆ. ಕಲ್ಯಾಣಕ್ಕೆ ಹೋಗಿ ಬಂದಾಗ ಅಲ್ಲಿಯ ಭಕ್ತರು ಎಲ್ಲಾರು ಏನ್ ಮಾಡಿದ್ರು ಅಂದ್ರೆ, ಏನಾದ್ರೂ ಒಂದು ಕುರು ಕೊಡೆಯಪ್ಪ ನಮಗಂತ ಕೇಳಿದಾಗ ಮಲ್ಲಿಗೆಹೂವಿನ ಕಂಟೆ ಆಗಿರ್ಲಿಲ್ಲ, ಕೈಯಾಗ ಅವರಿ ಜರ್ಲ ತಗೊಂಡು ಹೋಗಿದ್ರು. ಅವರಿ ಕಂಟಿ ತಂದು ತುರುಕಿದ್ರ ಅದು ಮಲ್ಲಿಗೆಹೂವಿನ ಕಂಟೆ ಆತು ಅನ್ನೋದನ್ನ ಇತಿಹಾಸದಲ್ಲಿ ಇವತ್ತಿಗೂ ಕೂಡ ಕ್ರೂ ಇದೆ. ಕಾರಣ ಏನು ಅಂದ್ರೆ ತಪಸ್ಸುಗಳಿದ್ರು. ಇವತ್ತು ನಾವು ಜೀವಂತ ಗಿಡ ಹಚ್ಚಿರ ನಾಟುವುದಿಲ್ಲ, ಅವರಿ ಗಿಡ ಮಲ್ಲಿಗೆಹೂವಿನ ಕಂಟೆಯಾಗಿ ಇವತ್ತು ಬೆಳಗಾಕತ್ತೈತೆ ಅಂದ್ರ ಅವ್ರು ಎಂಥ ತಪಸ್ಸುಗಳಿದ್ರು ಅನ್ನೋದನ್ನ ನಾವೆಲ್ಲ ಅರ್ಥೈಸ್ಕೊಳ್ಳಬಹುದು. ನಮ್ಮ ನಾಡಿನ ಎಲ್ಲ ಮಠಗಳಲ್ಲಿ ಅರಭಾವಿ ಮಠ ಬಹಳ ಪ್ರಾಚೀನವಾಗಿರ್ತಕ್ಕಂಥ ಮಠ, ಬಹಳಷ್ಟು ಶೈಕ್ಷಣಿಕವಾಗಿ ಕೆಲಸವನ್ನ ಮಾಡಿದೆ, ಸಾಮಾಜಿಕವಾಗಿ ಕೆಲಸವನ್ನ ಮಾಡಿದೆ. ನಮ್ಮ ಸ್ವತಂತ್ರ ಸಂಗ್ರಾಮದಲ್ಲಿ ಕೂಡ ನಮ್ಮ ಮಠ ಸ್ವತಂತ್ರ ಸಂಗ್ರಾಮಕ್ಕೆ ಎಲ್ಲರೂ ಭಾಗಿಗಳಾಗ್ತಾ ಇದ್ರಲ್ಲ, ಅವಾಗ ಎಲ್ಲರಿಗೂ ಅವಕಾಶ ಆಶ್ರಯ ನೀಡಿದಂತ ಮಠ ಯಾವುದು ಅಂದರೆ ಅದು ಅರಭಾವಿ ಮಠ ಅಂತ ತಿಳ್ಕೊಂಡು ನಾವು ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ನಮ್ಮ ಸಿಂಧೂರ ಲಕ್ಷ್ಮಣ್ಣನವರು ಸುಮಾರು ತಿಂಗಳ ಕಾಲ ಅರಭಾವಿ ಮಠ ಒಳಗ ವಾಸವಾಗಿದ್ರು. ಸ್ವತಂತ್ರ ಬ್ರಿಟಿಷರವರಿಗೆ ಏನ್ ಮಾಡ್ತಾರಂದ್ರೆ ಬಂಧನಕ್ಕಿಡ್ಬೇಕಂತ ತಿಳ್ಕೊಂಡು, ಅವರನ್ನ ಕಾಪಾಡ್ಬೇಕಂತ ತಿಳ್ಕೊಂಡು ಅವರನ್ನ ರಕ್ಷಣೆ ಮಾಡಿದವರು ಯಾರು ಅಂದ್ರೆ ನಮ್ಮ ಮಾಂತಜ್ಜ ಅವರು. ಸುಮಾರು ದಿನಗಳವರೆಗೆ ಮಠದಲ್ಲಿ ಅವರಿಗೆ ಆಶ್ರಯ ಕೊಟ್ಟು, ಅನ್ನ ಕೊಟ್ಟು ಇಲ್ಲಿ ಎಲ್ಲ ಸ್ವತಂತ್ರ ಹೋರಾಟಗಾರರಿಗೆ ಅವಕಾಶ ನೀಡಿರ್ತಕ್ಕಂಥ ಮಠ ಯಾವುದು ಅಂದ್ರೆ ಅದು ಅರಭಾವಿ ಮಠ. ಪೂಜ್ಯರಾಗಿರ್ತಕ್ಕಂಥ ಮಠದ ಪರಂಪರೆಯಲ್ಲಿ ಆ ಮಹಾಂತ ಸ್ವಾಮಿಗಳು ಒಂದು ಬಹಳ ದೊಡ್ಡ ಕೆಲಸವನ್ನು ಮಾಡಿದರು. ಪುಸ್ತಕ ಪ್ರಕಾಶನ ಆಗಿರಬಹುದು, ಅಲ್ಲಿ ಪ್ರಿಂಟಿಂಗ್ ಪ್ರೆಸ್ ಆಗಿರಬಹುದು, ವಿದ್ಯಾರ್ಥಿಗಳಿಗೆ ಆಶ್ರಯವಾಗಿರಬಹುದು, ಹೀಗೆ ಹತ್ತು ಹಲವು ಅವಕಾಶಗಳನ್ನು ಮಾಡಿದವರು ಯಾರು ಅಂದ್ರೆ ಮಹಾಂತ ಮಹಾಸ್ವಾಮಿಗಳವರು. ತದನಂತರ ಬಂದವರು ಅವರ ಉತ್ತರಾಧಿಕಾರಿಗಳಾಗಿರ್ತಕ್ಕಂಥ ಸಿದ್ಧ ಶಿವಾನಂದ ಮಹಾಸ್ವಾಮಿಗಳವರು ಆ ಮಠದ ಪರಂಪರೆಯನ್ನು ಮುನ್ನಡೆಸಿ ಆ ಮಠದಲ್ಲಿ ಸುಮಾರು 1000 ವಿದ್ಯಾರ್ಥಿಗಳಿಗೆ ಆಶ್ರಯವನ್ನು ನೀಡಬೇಕಂತ ತಿಳ್ಕೊಂಡು ಸುಸಜ್ಜಿತವಾಗಿ ಒಂದು ಪ್ರಸಾದ ನಿಲಯವನ್ನು ಸ್ಥಾಪನೆ ಮಾಡಿ ಬಡ ವಿದ್ಯಾರ್ಥಿಗಳಿಗೆ ಪ್ರಸಾದ ನಿಲಯವನ್ನು ತೆಗಿತಾರೆ. ಅಷ್ಟೇ ಅಲ್ಲ, ಅವರಿಗೆ ಪ್ರಸಾದ ನಿಲಯ ತೆಗೆದ್ರೆ ಸಾಲೋದಿಲ್ಲ, ಶಿಕ್ಷಣವನ್ನು ಪ್ರಾರಂಭ ಮಾಡಬೇಕಂತ ತಿಳ್ಕೊಂಡು ಸರ್ಕಾರಿ ಶಿಕ್ಷಣ ಅಷ್ಟಕ್ಕಟ್ಟೆ ಇದ್ದ ಕಾಲದೊಳಗ ಮಠದಿಂದ ಸಂಸ್ಥೆಯನ್ನ ಕಟ್ಟಿ ಶಿಕ್ಷಣವನ್ನು ಪ್ರಾರಂಭ ಮಾಡ್ತಾರೆ. ಇವತ್ತಿಗೆ 50-60 ವರ್ಷಗಳು ಗತಿಸಿದ್ದಾವೆ. ನಾವೆಲ್ಲ ನೋಡಬಹುದು, ಈ ಅರಭಾವಿ ಮಠದಿಂದ ನಡೆಯತಕ್ಕಂಥ ಈ ಘಟಪ್ರಭಾ ನಗರದಲ್ಲಿ ಇವತ್ತು ಸಂಸ್ಥೆ ನಡೀತಾ ಇದೆ ಅಂದ್ರೆ ಯಾರ್ದು ಅಂದ್ರೆ ಪೂಜ್ಯ ಗುರುಗಳ ಒಂದು ಆಶೀರ್ವಾದ. ಅಂತ ಕಟ್ಟಡವನ್ನ ನವೀಕರಿಸಬೇಕು, ಅದನ್ನ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕಂತ ತಿಳ್ಕೊಂಡು ಪೂಜ್ಯರಾಗಿರ್ತಕ್ಕಂಥ ಗುರುಗಳಾಗಿರ್ತಕ್ಕಂಥ ಸಿದ್ಧಲಿಂಗ ಮಹಾಸ್ವಾಮಿಗಳು ಸಂಕಲ್ಪ ಮಾಡಿ ಭೂಮಿ ಪೂಜೆಯನ್ನು ಮಾಡಿದರು. ಆದರೆ ಅವರ ಒಂದು ಆಶೀರ್ವಾದ, ಅವರ ಶಕ್ತಿ, ಅವರ ಪ್ರೇರಣೆಯಿಂದ, ಎಲ್ಲರ ಒಂದು ಸಹಯೋಗದಿಂದ ಈ ಮಠದಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಕಟ್ಟಡ ನಿರ್ಮಾಣವಾಗಿದೆ. ಇದರ ಉಪಯೋಗವನ್ನ ಎಲ್ಲ ವಿದ್ಯಾರ್ಥಿಗಳು ಆ ಕಟ್ಟಡ ಉದ್ಘಾಟನೆಯನ್ನ ನಮ್ಮ ಈ ಭಾಗದ ಜನಪ್ರಿಯ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಮಾಡಿದ್ದು ಬಹಳ ಸಂತೋಷದ ವಿಷಯ. ಪ್ರಗತಿಪರರು ಹಾಗೆ ಒಳ್ಳೆಯ ಚಿಂತಕರು ಆಗಿದ್ದಾರೆ. ಅವರ ಒಂದು ಹಸ್ತದಿಂದ ಅದನ್ನು ಉದ್ಘಾಟನೆ ಮಾಡಿದ್ವಿ ಪೂಜ್ಯರ ಸಾನ್ನಿಧ್ಯದಲ್ಲಿ. ಕಾರಣ ಏನು ಅಂದ್ರೆ ಇಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ. ವಿದ್ಯಾರ್ಥಿಗಳಾದವರು ಏನ್ ಮಾಡ್ಬೇಕಂದ್ರೆ ವಿದ್ಯೆಯನ್ನ ಗಳಿಸಬೇಕು. ನಚೋರಹಾರ್ಯಂ ನ ಭಾತೃಭಾಜ್ಯಂ ನ ಚ ಭಾಜ್ಯ ಕಾರ್ಯಂ ವಯೋಕೃತೆ ವರ್ಧತೆ ಏವ ಸರ್ವಧನಂ ವಿದ್ಯಾಧನಂ ಪ್ರಧಾನಂ. ನಾವ್ ಎಟ್ಟು ಬಳಸ್ತೀವಿ ಅಟ್ ಹೆಚ್ಚಿಗೆ ಆಗುವಂತಹದ್ದು ಯಾವುದು ಅಂದ್ರ ಹಣ ಅಲ್ಲ, ವಿದ್ಯೆ ಅನ್ನೋದನ್ನ ವಿದ್ಯಾರ್ಥಿಗಳು ಗಮನದಲ್ಲಿಟ್ಟುಕೊಳ್ಬೇಕು. ಹಣ ಬಳಸಿದಂತೆ ಬಳಸಿದಂತೆ ನಾಶ ಆಗಿ ಹೋಗ್ತದೆ, ಆದರೆ ವಿದ್ಯೆ ಅನ್ನೋದು ಬಳಸಿದಂತೆ ಬಳಸಿದಂತೆ ಹೆಚ್ಚಾಗ್ತದೆ, ಅವರಿಗೆ ಗೌರವವನ್ನು ಕೊಡ್ತದೆ ವಿನಃ ನಾಶ ಆಗೋದಿಲ್ಲ ಅನ್ನೋದನ್ನ ನಾವೆಲ್ಲ ಅರ್ಥೈಸಿಕೊಂಡು ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡುವಂಥವರು ನಾವೆಲ್ಲ ಆಗೋಣ ಎಂಬತಕ್ಕಂಥ ಮಾತನ್ನ ಹೇಳಿ ಈ ಕಾರ್ಯಕ್ರಮದಲ್ಲಿ ಪೂಜ್ಯರಾಗಿರ್ತಕ್ಕಂಥ ಅಲ್ಲಮಪ್ರಭು ಮಹಾಸ್ವಾಮಿಗಳು ಬಂದು ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಟ್ಟಿದ್ದಾರೆ. ಅವರ ಆಶೀರ್ವಚನವನ್ನ ನಮ್ಮೆಲ್ಲ ಭಕ್ತರು ಕೇಳಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಹೇಳ್ತೇನೆ. ಅದರ ಜೊತೆಗೇನೆ ನಮ್ಮ ಈ ಭಾಗದ ಜನಪರ ಜನಪ್ರಿಯ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಬಹಳ ವ್ಯಸ್ತದ ಸಮಯದಲ್ಲಿನೂ ಕೂಡ ಈ ಕಾರ್ಯಕ್ರಮಕ್ಕೆ ನಾವು ಬರಬೇಕು, ನಿಮ್ಮಿಂದ ಉದ್ಘಾಟನೆ ಆಗ್ಬೇಕಂತ ತಿಳ್ಕೊಂಡು ಕೇಳಿಕೊಂಡಾಗ ಬಹಳ ಸಂತೋಷದಿಂದ ಒಪ್ಪಿದ್ರು. ನಮಗನಿಸ್ತಿತ್ತು ಅಧಿವೇಶನ ನಡೆದಿದೆ, ಅಧಿವೇಶನದೊಳಗೆ ಭಾಗಿಯಾಗಿ ಅಲ್ಲಿ ಬಿಡ್ತಾರೆ. ಮತ್ತೊಮ್ಮೆ ಫೋನ್ ಹಚ್ಚಿ ಕೇಳಿದ್ವಿ ನಾವು. ಅದನ್ನ ಇಲ್ಲ, ನಾವು 31ನೇ ತಾರೀಕು ನಾವು ಒಪ್ಪಿದೀವಿ ಅಂದ್ಕೊಂಡು ಬರ್ತೀವಿ ಅಂತ ತಿಳ್ಕೊಂಡು ಅವರು ಆಶ್ವಾಸನೆ ಕೊಟ್ಟ ಬಳಕೆ ನಾವು ಬಹಳ ಸಂತೋಷ ಆಯಿತು. ಅವರು ಬಂದು ಮಾತಿಗೆ ತಕ್ಕಂತೆ ಬಂದು ಇಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಆ ಕಟ್ಟಡವನ್ನು ಉಪಯೋಗ ಮಾಡಲಿಕ್ಕೆ ಉದ್ಘಾಟನೆ ಮಾಡಿದ್ದಾರೆ. ಅವರು ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಹುದ್ದೆಯನ್ನು ಹೊಂದಲಿ, ನಮ್ಮ ಭಾಗದ ಎಲ್ಲ ಜನರಿಗೆ ಅನುಕೂಲ ಆಗಲಿ, ಈ ಭಾಗದ ಜನರಿಗೆ ಒಂದು ಆಶಾಕಿರಣರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರಿಂದ ಅನೇಕ ಕೆಲಸಗಳು ನಮ್ಮ ಭಾಗದಲ್ಲಿ ಆಗಲಿ. ಇವತ್ತು ಲೋಕೋಪಯೋಗಿ ಸಚಿವರಾಗಿ ಇವತ್ತು ಬಹಳಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಹಿಂದೂ ಮಂತ್ರಿಗಳಿದ್ದಾಗ ಮಾಡಿದ್ದಾರೆ, MLAಗಳಿದ್ದಾಗ ಮಾಡಿದ್ದಾರೆ. ಇವತ್ತು ಕೂಡ ಮಂತ್ರಿಗಳಾದ್ರೂ ಕೂಡ ಹುಮ್ಮು ಬಿಮ್ಮು ಇರಲಾರ್ದನೆ ಬಹಳ ಸರಳ ರೀತಿಯಿಂದ ಅವರು ಎಲ್ಲರೊಂದಿಗೆ ಬೆರೆದುಕೊಂಡು ಸಮಾಜದಲ್ಲಿ ಕೆಲಸ ಮಾಡುತ್ತಿರುವುದನ್ನು ನೋಡಿದರೆ ಬಹಳ ಸಂತೋಷ ಅನಿಸ್ತದೆ. ಅಂತ ಸಚಿವರು ಸಿಕ್ಕಿದ್ದು ಒಳ್ಳೆಯದು ಅಂತ ತಿಳ್ಕೊಂಡು ನಾನು ಭಾವಿಸ್ತೇನೆ. ಅವರಿಂದ ಉದ್ಘಾಟನೆ ಆಗಿದೆ, ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಹೇಳ್ತೇವೆ. ಅದರ ಜೊತೆಗೇನೆ ನಮ್ಮ ಮಹಾಂತೇಶ್ ಕೌಜಲಗಿ ಅವರು, ಅವರ ತಂದೆಯರಾಗಿರ್ತಕ್ಕಂಥ ಶಿವಾನಂದ ಕೌಜಲಗಿ ಅವರಾಗಿರ್ಬೋದು, ಮಹಾಂತೇಶಣ್ಣ ಕೌಜಲಗಿ ಅವರಾಗಿರ್ಬೋದು, ಇವರೆಲ್ಲ ನಮ್ಮ ಮಠದ ಭಕ್ತರು, ಮಹಾಂತಜ್ಜಾರ ಶಿಷ್ಯರು ಇವರೆಲ್ಲ. ಹೀಗಾಗಿ ನಮ್ಮ ಮಠಕ್ಕೆ ಬಹಳಷ್ಟು ಗೌರವವನ್ನು ಕೊಡುವಂಥವರು ನಮ್ಮ ಕೌಜಲಗಿ ಮನೆತನದವರು. ಅವರು ಪ್ರತಿ ಕಾರ್ಯಕ್ರಮದಲ್ಲಿ ಬಂದು ಇಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮ್ಮ ಮಠದ ಬಹಳಷ್ಟು ಕೆಲಸಗಳನ್ನು ಅವರು ಶಾಸಕರಿದ್ದಾಗ ಮಾಡಿದ್ದಾರೆ, ಇಲ್ಲದಾಗೂ ಮಾಡಿದ್ದಾರೆ. ಬಹಳಷ್ಟು ಕೆಲಸ ಕಾರ್ಯಗಳನ್ನು ನಮ್ಮ ಮಠಕ್ಕೆ ಶ್ರೀರಕ್ಷೆಯಾಗಿದ್ದವರು ಯಾರು ಅಂದರೆ ಮಹಾಂತೇಶ್ ಕೌಜಲಗಿ ಅವರು ಅಂತ ತಿಳ್ಕೊಂಡು ನಾನು ಭಾವಿಸ್ತೇನೆ. ಅದರ ಜೊತೆಗೇನೆ ನಮ್ಮ ಬಾಬಾ ಸಾಹೇಬ್ ಪಾಟೀಲ್ರವರು, ಅವರು ಬಹಳ ಚಲೋ ಕೆಲಸ ಮಾಡ್ತಾ ಇದ್ದಾರೆ. ಹೊಸವಾಗಿ ಶಾಸಕರಾದ್ರೂ ಕೂಡ ಅವರು ಹಳೆಯ ಶಾಸಕರಂತೆಯೇ ಬಹಳ ಚಲೋ ಆ ಭಾಗದಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರ ಜನಪ್ರಿಯತೆ ಹೆಚ್ಚಲಿ, ಅವರು ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡಲಿ. ಅವರು ನಮ್ಮ ಮಠದ ಯಾವುದೇ ಕಾರ್ಯಕ್ರಮ ಇದ್ದರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗ್ತಾರೆ. ಅವರು ಕೂಡ ಸದನದಲ್ಲಿ ಇವತ್ತು ಅಧಿವೇಶನ ದಲ್ಲಿ ನಿನ್ನೆ ಭಾಗಿಯಾಗಿ ಅಲ್ಲಿಂದ ಬರೋದು ಲೇಟ್ ಆದ್ರೂ ಕೂಡ ಬಂದು ಭಾಗಿಗಳಾಗಿದ್ದಾರೆ. ದುರ್ದುಂಡೆಪ್ಪ ಒಳ್ಳೆಯದನ್ನು ಮಾಡಲಿ ಅಂತ ತಿಳ್ಕೊಂಡು ಹಾರೈಸ್ತೀನಿ. ಈ ವೇದಿಕೆ ಮೇಲೆ ಎಲ್ಲ ಹಿರಿಯರಿದ್ದಾರೆ. ಅಪ್ಪಯ್ಯಪ್ಪ ಬಡಕುಂದ್ರಿ ಅವರಿರ್ಬೋದು, ಆ ತಾಯಿ ಅಮ್ಮ ಅವರಿರ್ಬೋದು, ಇನ್ನುಳಿದ ಎಲ್ಲ ಹಿರಿಯರು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದಾರೆ. ಅವರೆಲ್ಲರ ಸಹಾಯ ಸಹಕಾರ ಸದಾವಕಾಲ ನಮ್ಮ ಮಠದ ಮೇಲೆ ಇರಲಿ ಅಂತ ತಿಳ್ಕೊಂಡು ನಾನು ಆಶಿಸ್ತೇನೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಯಾಕಂದರೆ ದುರ್ದುಂಡಪ್ಪನ ಆಶೀರ್ವಾದ ಸದಾವಕಾಲ ಎಲ್ಲರ ಮೇಲೆ ಇರಲಿ ಅಂತ ತಿಳ್ಕೊಂಡು ನಾನು ಹಾರೈಸ್ತೇನೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ತಿಳ್ಕೊಂಡು ಹಾರೈಸಿ ಕಾರ್ಯಕ್ರಮದಲ್ಲಿ ಹಳೆಯ ವಿದ್ಯಾರ್ಥಿಗಳು ಬಹಳ ಮುಖ್ಯವಾಗಿ ಹಳೆಯ ವಿದ್ಯಾರ್ಥಿಗಳು ಕೂಡ ನಮಗೆ ಬಹಳ ಸಹಾಯ ಸಹಕಾರವನ್ನು ಮಾಡಿದ್ದಾರೆ. ನಾವೇನು ಕೇಳಿಲ್ಲ, ನಾವೇನು ಕೇಳ್ತಿರ್ಲಿಲ್ಲ, ಅವ್ರಿಗೇನು ಕೊಡ್ರಿ ಮಾಡ್ರಿ ಅಂತ ತಿಳ್ಕೊಂಡು ನಾವೇನು ಕೇಳಿಲ್ಲ. ಆದರೆ ಅವರ ಸ್ವಯಂ ಪ್ರೇರಿತೆಯಿಂದ ತಮ್ಮ ಕೈಲಿ ಆದಷ್ಟು ಸಹಾಯ ಸಹಕಾರವನ್ನ ತನುಮನ ಧನದಿಂದ ಸಹಾಯವನ್ನ ಮಾಡ್ತಾ ಇದ್ದಾರೆ. ಆ ವಿದ್ಯಾರ್ಥಿ ಸಂಘವನ್ನ ನಿರ್ಮಾಣ ಮಾಡಿ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಎಲ್ಲ ಹಳೆಯ ವಿದ್ಯಾರ್ಥಿಗಳು ಕೂಡಿ ನಾವು ಒಟ್ಟಾಗಿ ಹೋಗಬೇಕು, ಎಲ್ಲರೂ ಒಂದು ವರ್ಷಕ್ಕೊಮ್ಮೆ ಕೂಡಬೇಕಂತ ತಿಳ್ಕೊಂಡು ಅವರೆಲ್ಲ ಸಂಕಲ್ಪ ಮಾಡಿ ಆ ಸಂಘವನ್ನ ನಿರ್ಮಾಣ ಮಾಡಿದ್ದಾರೆ. ನಮ್ಮ ನಾಗರಾಜ್ ಅವರು ಇರ್ಬೋದು, ಅವರೆಲ್ಲ ಸಿಬ್ಬಂದಿ ವರ್ಗ ಬಹಳಷ್ಟು ಜನ ಇದ್ದಾರೆ. ಸುಮಾರು ಸಾವಿರ ಸಾವಿರ ವಿದ್ಯಾರ್ಥಿಗಳು ಹಳೆಯ ವಿದ್ಯಾರ್ಥಿಗಳ ಸಂಘದಲ್ಲಿದ್ದಾರೆ. ಅವರೆಲ್ಲರೂ ಕೂಡ ಸಂಘಟಿತರಾಗಿ ಒಂದು ಈ ವಿದ್ಯಾರ್ಥಿಗಳ ಸಂಘವನ್ನು ಮಾಡಿದ್ದು ಬಹಳ ಸಂತೋಷದ ವಿಷಯ ಅಂತ ತಿಳ್ಕೊಂಡು ನಾನು ಭಾವಿಸ್ತೀನಿ. ಅವರ ಒಂದು ಸೇವೆ ಸದಾಕಾಲ ನಮ್ಮ ಸಂಸ್ಥೆಗೆ ಸಲ್ಲಲಿ ಅಂತ ತಿಳ್ಕೊಂಡು ಆಶಿಸ್ತೇನೆ. ಅವರಿಂದ ಇನ್ನೂ ಹತ್ತು ಹಲವು ಕೆಲಸಗಳ ಸಮಾಜದಲ್ಲಿ ಆಗಲಿ. ಬಹಳಷ್ಟು ಜನ ನೌಕರಿ ಮಾಡ್ತಾ ಇದ್ದಾರೆ, ಒಕ್ಕಲ್ತನ ಮಾಡ್ತಾ ಇದ್ದಾರೆ, ಉದ್ಯೋಗಸ್ಥರಿದ್ದಾರೆ, ಆಮೇಲೆ ಗುತ್ತಿಗೆದಾರರಿದ್ದಾರೆ, ಸಚಿವರಾಗಿದ್ದಾರೆ. ಎಲ್ಲ ಜನರು ನಮ್ಮ ಸಂಸ್ಥೆಯಲ್ಲಿ ಕಲ್ತವರು ಎಲ್ಲ ರೀತಿ ಎಲ್ಲ ರಂಗದಲ್ಲಿನೂ ಕೂಡ ಆಗಿ ಹೋಗಿದ್ದು ಬಹಳ ಸಂತೋಷದ ವಿಷಯ ಅಂತ ತಿಳ್ಕೊಂಡು ನಾನು ಭಾವಿಸ್ತೀನಿ. ಪೂಜ್ಯರ ಒಂದು ದೂರದೃಷ್ಟಿ, ಪೂಜ್ಯರ ಒಂದು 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 ಅಂತಃಕರಣದ ದೃಷ್ಟಿ ಇಷ್ಟೆಲ್ಲ ಬೆಳಗಿದೆ ಅಂತ ತಿಳ್ಕೊಂಡು ನಾನು ಭಾವಿಸ್ತೇನೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಸದಾ ಕಾಲ ನಮ್ಮ ಮಠದ ಮೇಲೆ, ನಮ್ಮ ಸಂಸ್ಥೆಯ ಮೇಲೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇರಲಿ. ನಾವು ಉತ್ತಮ ಶಿಕ್ಷಣ ಕೊಡಲಿಕ್ಕೆ ನಾವೆಲ್ಲರೂ ಬದ್ಧರಾಗಿದ್ದೇವೆ. ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ನಾವು ಉತ್ತಮ ಶಿಕ್ಷಣವನ್ನು ಕೊಡಲಿಕ್ಕೆ ನಾವು ಬಯಸ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ತಿಳ್ಕೊಂಡು ಆಮೇಲೆ ಈ ಕಾರ್ಯಕ್ರಮದಲ್ಲಿ ನಮ್ಮ PU ಕಾಲೇಜಿನ ಬೋರ್ಡಿನ ಡೈರೆಕ್ಟರ್ ಕೂಡ ಬಂದಿದ್ದಾರೆ. ಅವರು ಕೂಡ ನಿಮ್ಮೆಲ್ಲರ ಕುರಿತು ಮಾತನಾಡಿದ್ದಾರೆ. ಅವರಿಗೂ ಒಳ್ಳೆಯದಾಗಲಿ. ನಮ್ಮ ಸಂಸ್ಥೆ ಬಗ್ಗೆ ಒಂದು ಸದಾಕಾಲ ಅನುಕಂಪ ಇರಲಿ ಅಂತ ತಿಳ್ಕೊಂಡು ಭಾವಿಸಿ ನಮಗೆ ಎಷ್ಟೆಲ್ಲ ಹೇಳುವುದು ಯಾಕಂದ್ರೆ ಮೊದಲು ಹಳೆ ಕಟ್ಟಡ ಇತ್ತು. ನಮಗೆ ಹೇಳ್ತಿದ್ರು ಅಜ್ಜವರ ಹಳೆ ಕಟ್ಟಡದೆ, ಅದಕ್ಕಾಗಿ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗುವ ಸಂದರ್ಭ ಬರ್ತದೆ, ಅದಕ್ಕೆ ಹೊಸ ಕಟ್ಟಡ ನಿರ್ಮಾಣ ಆಗಬೇಕು, ಬಹಳಷ್ಟು ಜನರ ಒಂದು ಬೇಡಿಕೆ ಇದೆ ಅಂತ ತಿಳ್ಕೊಂಡು ಎಲ್ಲರೂ ಹೇಳ್ತಿದ್ರು. ಆ ರೀತಿಯಲ್ಲಿ ಪೂಜ್ಯ ಗುರುಗಳ ಮನಸ್ಸಿನಲ್ಲಿ ಬಂದು ಆ ಕಟ್ಟಡ ನಿರ್ಮಾಣ ಆಗಿದೆ. ಇನ್ನೂ ಇದರಲ್ಲಿ ಸೈನ್ಸ್ ಕಾಲೇಜ್ ಆಗಿರ್ಬೋದು, ಈ ಭಾಗದಲ್ಲಿ ಬಡ ಮಕ್ಕಳಿಗೆ ನಮ್ಮ ಸಂಸ್ಥೆಯೊಳಗ ಯಾವುದು ಡೊನೇಷನ್ ಇಲ್ಲ, ಯಾವುದು ಹೆಚ್ಚಿನ ಫೀ ಇಲ್ಲ. ಸರ್ಕಾರ ಏನು ನಿಗದಿಪಡಿಸಿದೆ ಆ ಫೀಸಿನಲ್ಲಿನೇ ನಮ್ಮ ಸಂಸ್ಥೆ ನಡೀತಾ ಇದೆ. ಅದು ಬಡ ಮಕ್ಕಳಿಗೆ ನಮ್ಮ ಈ ಸಂಸ್ಥೆಯಲ್ಲಿ ಸುಮಾರು 70% ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳು ಓದ್ತಾ ಇದ್ದಾರಲ್ಲ, ಅವ್ರಿಗೆ ನನಗೆ ಬಹಳ ಸಂತೋಷ ಅನಿಸ್ತದೆ, ಬಹಳ ಸಂತೋಷ ಅನಿಸ್ತದೆ. ಯಾಕಂದ್ರೆ ಬಡವರು, ರೊಕ್ಕಿದ್ದವರು ಡೊನೇಷನ್ ಕೊಟ್ಟು 10,000 20,000 ಕೊಟ್ಟು ಎಲ್ಲೆಲ್ಲೋ ಹೋಗ್ತಿರ್ತಾರೆ. ಆದರೆ ಬಡ ವ್ಯಕ್ತಿಗಳಿಗೆ ಆ ಕೊಟ್ಟು ಹೆಚ್ಚತೆ ಬೆಳಿಬೇಕು, ಇಲ್ಲಿ ಅನುಕೂಲವನ್ನು ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಎಲ್ಲ ಹಿರಿಯರು ಭಕ್ತರು ಒಂದು ವಿಶ್ವಾಸವನ್ನು ತೆಗೆದುಕೊಂಡು ಈ ಕಟ್ಟಡವನ್ನು ಮಾಡಿದ್ದಾರೆ. ಅದಕ್ಕೆ ಬಹಳ ಸಂತೋಷ ಆಗಿದೆ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ತಿಳ್ಕೊಂಡು ಹೇಳಿ, ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದನ ಹೇಳಿ, ಸಚಿವರಿಗೆ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಹೇಳಿ ನಮ್ಮ ಎರಡು ಮಾತನ್ನು ಮುಗಿಸ್ತೇವೆ.